ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತು ನಮ್ಮ ಮನೆ ಬಾಜುಕ ನಮ್ಗೆ ಗಿಣ್ಣದ ಹಾಲು ಕೊಟ್ಟಿದ್ರಿ. ಅದನ್ನು ಉಪಯೋಗಿಸ್ಕೊಂಡು ನಾನು ನಿಮ್ಗೆ ಗಿಣ್ಣ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ. ಗಿಣ್ಣ ಅಂತಂದೇಳಿ ಅಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು. ಅಂದ್ರೆ ಆಕಳ ಕರು ಹಾಕಿರ್ತೈತಲ್ರಿ, ಅದು ಒಂದನೇ ದಿವಸ ಎರಡನೇ ದಿವಸ ಒಂದು 5 ದಿವಸ ತನಕ ಅದು ಹಾಲಿನಿಂದ ಗಿಣ್ಣನ ಮಾಡ್ತಾರೆ ರೀ. ಇದು ಒಂದನೇ ದಿವಸ ಭಾಳ ಗಟ್ಟಿಯಾಗಿರ್ತೈತೆ ರೀ. ಸ್ವಲ್ಪ ಎರಡನೇ ದಿವಸ ಮೂರನೇ ದಿವಸ ನೀವು ಇದನ್ನು ಉಪಯೋಗಿಸ್ಕೊಂಡ್ರಿ ಅಂತಂದ್ರೆ ಗಿಣ್ಣ ಭಾಳ ಚಂದ ಬರ್ತೈತೆ ರೀ. ನೋಡಿರಿ, ನಾನು ಇಲ್ಲೊಂದು ಅರ್ಧ ಲೀಟ್ರ್ನಷ್ಟು ಗಿಣ್ಣದ ಹಾಲು ಕೊಟ್ಟಿದ್ರಿ ಅವರು. ಈಗ ಇದನ್ನು ಉಪಯೋಗಿಸ್ಕೊಂಡು ನಾನು ಗಿಣ್ಣ ಹೆಂಗೆ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ, ನೋಡೋಣ ಬರ್ರಿ. ಇಷ್ಟು ಇದು ಆಕಳದ ಹಾಲಾಗಿರೋದ್ರಿಂದ ಈ ರೀತಿ ಹಳದಿ ಕಲರ್ ಇರ್ತೈತೆ ರೀ. ಈಗ ನಾನು ಇದಕ್ಕೆ ಸ್ವಲ್ಪ ಬೆಲ್ಲನ ಚಲೋ ತಂಗ ಜಜ್ಜಿಕೊಂಡು, ಇದು ಆರ್ಗ್ಯಾನಿಕ್ ಬೆಲ್ಲ ಹಾಕೊಳಕತ್ತೀನಿ ರೀ. ಬೆಲ್ಲನ ಚಲೋ ತಂಗ ಜಜ್ಜಿಕೊಂಡು ಹಾಕೋಬೇಕ್ರಿ. ಸಕ್ಕರೆನೂ ಹಾಕೋಬೋದು, ಆದ್ರೆ ಸಕ್ಕರೆಗಿಂತ ಬೆಲ್ಲ ಸ್ವಲ್ಪ ಆರೋಗ್ಯಕ್ಕೆ ಚಲೋ ಅಲ್ರಿ. ಅದಕ್ಕೋಸ್ಕರ ನಾನು ಬೆಲ್ಲನ ಸೇರಿಸ್ಕೊಂಡೇನಿ ಇಲ್ಲಿ. ಇದು ಬೆಲ್ಲನ ಹಿಂಗೆ ಹಸಿ ಹಾಲೊಳಗನ ಹಾಕಿ ಚಲೋ ತಂಗ ಕಲಸ್ಕೋಬೇಕ್ರಿ. ಹಾಲು ಬಿಸಿ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈ ರೀತಿ ಹಸಿ ಹಾಲೊಳಗನ ಇದನ್ನ ಚಲೋ ತಂಗ ಸ್ವಲ್ಪ ಟೈಮ್ ಹಿಡಿತೈತಿ, ಸ್ವಲ್ಪ ಚಲೋ ತಂಗ ಇದನ್ನ ಕರಗಿಸ್ಕೊಳ್ರಿ. ನೋಡ್ರಿ, ಈಗ ಇದು ಎಲ್ಲ ಚಲೋ ತಂಗ ಕರಗೈತ್ರಿ. ಆದರೂ ಕೆಳಗೆ ಸ್ವಲ್ಪ ಸಣ್ಣ ಸಣ್ಣದು ಹಳಕ್ಕೆ ಉಳ್ದಿರ್ತೈತಿ. ಈಗ ನಾನಿಲ್ಲೇ ಒಂದು ಬೌಲ್ ತೊಗೊಂಡೇನಿ ರೀ. ನೀವು ಕೇಕ್ ಮಾಡೋದು ಪಾತ್ರೆ ಇರ್ತಲ್ಲ, ಅದನ್ನು ಬೇಕಾದರೂ ತೊಗೊಳ್ರಿ. ಇಲ್ಲ ಅಂತಂದೆ ಅಂದ್ರೆ ನೀವು ಕುಕ್ಕರ್ ಪಾತ್ರೆಗಳಿರ್ತಾವಲ್ಲ, ಅದನ್ನು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇಲ್ಲ ಒಂದು ತಟ್ಟೆ ಕೂಡ ಹಾಕಿ ಅದ್ರೊಳಗೆ ಬೇಕಾದರೂ ಇಡ್ಬೋದು. ಈಗ ಇದಕ್ಕೆಲ್ಲ ಎಣ್ಣೆ ಹಚ್ಕೊತೀನಿ ರೀ, ಯಾಕಂದ್ರೆ ಅಂಟ್ಕೋಬಾರ್ದಲ್ರಿ, ಅದಕ್ಕೋಸ್ಕರ ಕೆಳಗೆಲ್ಲ ಎಣ್ಣೆ ಹಚ್ಕೊಂಡು ಈಗ ಇದು ಹಾಲನ್ನು ಒಂದು ಸ್ವಲ್ಪ ಸೋಸ್ಕೊತೇನೆ ನೋಡ್ರಿ. ಯಾಕಂದ್ರೆ ಎಲ್ಲಾದರೂ ಒಂದು ಸಣ್ಣ ಪುಟ್ಟ ಬೆಲ್ಲದ ಹಳಕ್ಕೆ ಉಳ್ದಿತ್ತು ಅಂತಂದ್ರೆ ಇದು ಚಲೋ ಆಗೋದಿಲ್ಲ ರೀ. ಅದಕ್ಕೋಸ್ಕರ ಎಲ್ಲ ಚಲೋ ತಂಗ ಸೋಸ್ಕೊಂಡೀನಿ. ನಾನಿಲ್ಲೇ ಒಂದು ಪಾತ್ರೆ ತೊಗೊಂಡಿನಿ. ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಇದು ಸ್ಟ್ಯಾಂಡ್ ಮುಳುಗೋಷ್ಟು ನೀರು ಹಾಕ್ಕೊಳ್ರಿ. ಹಾಕ್ಕೊಂಡು ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವು ಇದು ಹಾಲಿರುವಂಥ ಪಾತ್ರೆನ ಇದ್ರೊಳಗೆ ಇಟ್ಕೊಳ್ರಿ. ನೀವು ಇದನ್ನು ಕುಕ್ಕರ್ ಒಳಗೆ ಬೇಕಾದ್ರೂ ಮಾಡ್ಕೋಬೋದು ರೀ, ಅಥವಾ ಈ ರೀತಿ ಒಂದು ಪಾತ್ರೆ ಒಳಗೆ ನೀರು ಹಾಕ್ಕೊಂಡು ಬೇಕಾದರೂ ಕುದಿಸ್ಕೋಬೋದು. ಈಗ ಒಂದು ಸ್ವಲ್ಪ ನಾನು ಇದಕ್ಕೆ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿನಿ. ಏಲಕ್ಕಿ ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡಿನಿ. ಮೇಲೆ ಒಂದು ಸ್ವಲ್ಪ ಹುರಿದಿರುವಂಥ ಗಸಗಸೆ ಹಾಕೊಂಡೆ ನೋಡಿರಿ. ಗಸಗಸಿನ ಸ್ವಲ್ಪ ಚಲೋ ತಂಗ ಹುರಿದು ಇದ್ರ ಮೇಲೆ ಹಾಕೊಳ್ರಿ. ಹಾಕ್ಕೊಂಡು ಇದನ್ನು ಆಡ್ಸೋದಕ್ಕೆ ಹೋಗ್ಬೇಡ್ರಿ, ಹಂಗೆ ಮ್ಯಾಲೆ ಬಿಟ್ಬಿಟ್ರೆ ಚಂದ ಕಾಣಿಸುತ್ತೆ ನೋಡೋದಕ್ಕೆ ಕೂಡ. ಈಗ ಇದು 10 ನಿಮಿಷ ಇದನ್ನು ಬೇಯೋದಕ್ಕೆ ಬಿಟ್ಬಿಡ್ರಿ. ಈಗ ನೋಡಿರಿ, ಕರೆಕ್ಟ್ 10 ನಿಮಿಷ ನಾ ಬೇಯಿಸ್ಕೊಂಡು ಬಂದೀನಿ. 10 ನಿಮಿಷ ಆದಮೇಲೆ ಸ್ವಲ್ಪ ಒಂದು ಚಾಕು ಅಥವಾ ಒಂದು ಕಡ್ಡಿ ತೊಗೊಂಡು ಚುಚ್ಚಿ ನೋಡಿರಿ. ಇದಕ್ಕೆ ಒಟ್ಟು ಏನು ಅಂಟ್ಕೋಬಾರ್ದು ನೋಡಿರಿ. ಅಂದ್ರೆ ಇದು ಪರ್ಫೆಕ್ಟಾಗಿ ಆಗೈತೆ ಅಂತ ಅರ್ಥ. ನೀವು ಹೆಂಗೆ ಕೇಕ್ ಮಾಡ್ತಿರಲ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಹಂಗೆ ಆಗೈತೆ ನೋಡ್ರಿ ಇದು ಗಿಣ್ಣ ಮಾಡೋದು. ಈಗ ಇದನ್ನು ಕಡೆಗೆ ತಗೊಂಡು ಇಟ್ಕೊಳ್ರಿ, ಸ್ವಲ್ಪ ಆರೋದಕ್ಕೆ ಬಿಡ್ರಿ ಇದನ್ನು. ಇದೊಂದು ಸ್ವಲ್ಪ ಆರ್ಲ್ರಿ ಇದು. ಈಗ ನೀವು ಇದ್ರ ಮೇಲೆ ಬೇಕಿದ್ರೆ ಮೊದ್ಲಾಕ ಸ್ವಲ್ಪ ಒಣ ಕೊಬ್ಬರಿ ಬೇಕಾದರೂ ಉದುರಿಸ್ಕೋಬೋದು ರೀ. ಕೆಲವೊಬ್ರು ಒಣ ಕೊಬ್ಬರಿನೂ ಹಾಕೊಂತಾರೆ, ನಾ ಇಲ್ಲಿ ಹಾಕ್ಕೊಂಡಿಲ್ಲ. ಒಣ ಕೊಬ್ಬರಿ ಬೇಕಾದ್ರೆ ತುರಿದು ಒಣ ಕೊಬ್ಬರಿ ಬೇಕಾದ್ರೂ ಹಾಕ್ಕೋಬೋದು. ಈಗ ಇದು ನೋಡ್ರಿ ಆ ರೀತಿ ಆರಿದ್ಮೇಲೆ ನಾವು ಈ ರೀತಿಯಾಗಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಇದನ್ನು ಕಟ್ ಮಾಡ್ಕೊಳ್ರಿ. ಆರಾಮ್ಸೆ ಬರ್ತೈತೆ ರೀ, ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಎಲ್ಲೂ ಅಂಟ್ಕೊಳೋದಿಲ್ಲ.
ಮತ್ತು ಇದು ವಡಿ ಏನಿರ್ತೈತಲ್ರಿ, ಏನು ಅಲ್ಲಿಲ್ಲೇ ಹತ್ಕೊಂತಪ್ಪ ಅಥವಾ ಕೆಡತಪ್ಪ ಅನ್ನೋಂಗಿಲ್ಲ ನೋಡ್ರಿ. ಒಟ್ಟ ಕೆಡೋದಿಲ್ಲ ರೀ, ಅಷ್ಟು ಮಸ್ತಾಗೈತೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಆಗೈತಿ. ನಮಗಂತೂ ಭಾಳನೇ ಇಷ್ಟ ರೀ. ಆಮೇಲೆ ಇದು ಆರೋಗ್ಯಕ್ಕೂ ಭಾಳ ಚಲೋ ರೀ ಇದು. ನೀವು ಸಣ್ಣ ಮಕ್ಕಳಿಗಾಗಲಿ, ದೊಡ್ಡವ್ರಿಗಾಗಲಿ, ವಯಸ್ಸಾದವ್ರಿಗಾಗಲಿ, ಯಾರಿಗೆ ಬೇಕಾದರೂ ನೀವು ಇದನ್ನು ಕೊಡ್ಬೋದು ನೋಡ್ರಿ. ಅಷ್ಟು ಚಲೋ ರೀ ಇದು ಆರೋಗ್ಯಕ್ಕೂ ಕೂಡ. ನೋಡ್ರಿ, ಈ ರೀತಿಯಾಗಿ ನಾನು ಗಿಣ್ಣದ ವಡಿಗಳನ್ನು ಮಾಡ್ಕೊಂಡು ಬಂದೆ ನೋಡ್ರಿ. ನೋಡ್ರಿ, ಆರಾಮ್ಸೆ ತೆಗಿಬೋದು ನೀವು. ಒಂದು ಮಾತ್ರ ತೆಗೆಯೋದಕ್ಕೆ ಸ್ವಲ್ಪ ಮುರಿಬೋದು, ಉಳ್ಕಿದ್ದನ್ನೆಲ್ಲ ನೀವು ನೀಟಾಗಿ ತಕ್ಕೊಂತ ಬರ್ರಿ. ಆಮೇಲೆ ಎಷ್ಟು ಸ್ಪಾಂಜಿ ಆಗಿರ್ತೈತೆ ನೋಡ್ರಿ. ನೋಡ್ರಿ ಎಷ್ಟು ಸಾಫ್ಟಾಗೈತಿ ನೋಡ್ರಿ. ಈ ಥರ ನಾನು ಎಲ್ಲನೂ ಮಾಡಿಕೊಂಡು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಂಡೀನಿ. ಎಲ್ಲರಿಗೂ ಇಷ್ಟ ರೀ ಇದು ಗಿಣ್ಣದ ಹಾಲು ಮತ್ತು ಗಿಣ್ಣ. ಇದನ್ನು ಭಾಳ ಡಿಫ್ರೆಂಟಾಗಿಯೂ ಮಾಡ್ತಾರೆ ರೀ ಈ ಗಿಣ್ಣದ ಹಾಲನ್ನು. ನಾನು ಗಿಣ್ಣದ ವಡಿನ ಮಾಡಿ ತೋರಿಸೀನಿ ನಿಮ್ಗೆ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡು, ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ವೀಡಿಯೋನ ಶೇರ್ ಮಾಡಿಕೊಡ್ರಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.